ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. Siddaram ಕಲ್ಮಠರವರ ರಂಜಾನ್ ಸಾಬ್ ಕೃತಿ ಓದುಗರ ಮನ ಕರಗಿಸುವಂತಿದೆ. ಎನ್. ಯಶವಂತರಾವ್, ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷರು. ಬಳ್ಳಾರಿಯು ಕನ್ನಡ ನಾಡಿನ ಏಕೀಕರಣಕ್ಕೆ ಮುನ್ನುಡಿಯನ್ನು ಬರೆದ ಜಿಲ್ಲೆಯಾಗಿದೆ. ನಾವು ಇಂದು ಬದುಕುತ್ತಿರುವ ಬದುಕು ಅನೇಕ ಮಹನೀಯರ ಹೋರಾಟ ಮತ್ತು ತ್ಯಾಗಗಳ ಪರಿಶ್ರಮಗಳ ಫಲವಾಗಿದೆ. ಕರ್ನಾಟಕ ಏಕೀಕರಣ ಚಳವಳಿಯು ಸಾವು ಸಂಭವಿಸದ ಹೋರಾಟವಾದರೂ 1953 ಸೆಪ್ಟೆಂಬರ್ 30ರ ರಾತ್ರಿ ವಿಜಯೋತ್ಸವದ ಪೆಂಡಾಲನ್ನು ಕಾವಲು ಕಾಯುತ್ತಿದ್ದ ಕನ್ನಡದ ಕಟ್ಟಾಳು ಬಳ್ಳಾರಿಯ ರಂಜಾನ್ ಸಾಬರ ಮೇಲೆ ದುಷ್ಕರ್ಮಿಗಳು ಆಸಿಡ್ ತುಂಬಿದ ಬಲ್ಬನ್ನು ಎಸೆದು ಪರಾರಿಯಾದರು. ಈ ಘಟನೆಯಲ್ಲಿ ಹುತಾತ್ಮರಾದ ರಂಜಾನ್ ಸಾಬರ ಸಾವು ದುಃಖ ತರಿಸುತ್ತದೆ. ಇಂಥ ಕಥನವಿರುವ ಸಿದ್ದರಾಮ್ ಕಲ್ಮಠರ ಈ ಪುಸ್ತಕವು ಓದುಗರ ಮನ ಕರಗಿಸುವಂತಿದೆ ಎಂದು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಎನ್. ಯಶವಂತರಾಜ್ ಅವರು ಹೇಳಿದರು. ಅವರು ಬಳ್ಳಾರಿ ನಗರದ ಸತ್ಯಂ ಶಿಕ್ಷಕರ ಮಹಾವಿದ್ಯಾಲಯದಲ್ಲಿ ಕನ್ನಡ ಸಂಸ್ಕೃತ ಪರಿಷತ್ತು ಆಯೋಜಿಸಿದ್ದ ಕನ್ನಡ ಅಭಿಮಾನ ಅಭಿಮಾನ ಕಾರ್ಯಕ್ರಮ ಉದ್ಘಾಟಿಸಿ ಹುತಾತ್ಮ ಪೈಲ್ವಾನ್ ರಂಜಾನ್ ಸಾಬ್ ಕೃತಿಯನ್ನು ವಿದ್ಯಾರ್ಥಿಗಳಿಗೆ ವಿತರಿಸಿ ಮಾತನಾಡಿದರು. ಅಂದು ಕರ್ನಾಟಕ ಏಕೀಕರಣ ಸಮಾರಂಭವನ್ನು ಆಚರಿಸಲು ಅಡ್ಡಿ ಇದೆ ಎಂದು ತಿಳಿದ ರಂಜಾನ್ ಸಾಬ್ ಅವರು ಪೆಂಡಾಲಿನ ರಕ್ಷಣೆಗೆ ನಿಂತು ಸಾವಿಗೆ ಮುಖಾಮುಖಿಯಾದರು. ಕನ್ನಡ ಮತ್ತು ಜೀವ ಎರಡರ ಆಯ್ಕೆಯಲ್ಲಿ ಅವರು ಆರಿಸಿಕೊಂಡಿದ್ದು ಕನ್ನಡ ಎಂಬುದು ಇಂದಿಗೂ ಕನ್ನಡಿಗರಿಗೆ ಸ್ಫೂರ್ತಿಯ ವಿಚಾರವಾಗಿದೆ ಎಂದರು. ಲೇಖಕ ಸಿದ್ದರಾಮ್ ಕಲ್ಮಠ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಅನೇಕ ಹೋರಾಟಗಾರರ ಮುಂದಾಳತ್ವದಲ್ಲಿ ಏಕೀಕರಣ ಚಳುವಳಿ ರೂಪುಗೊಂಡು ಭಾಷೆ ಎಂಬ ಜ್ಯೋತಿಗೆ ಅನೇಕ ಮಹನೀಯರು ತೈಲವಾಗಿ ಉರಿದು ಕನ್ನಡ ಭಾಷೆ ಬೆಳೆಸಿದರು. ಭಾಷೆಗೂ ಸಂಸ್ಕೃತಿಗೂ ಹೊಕ್ಕುಳ ಬಳ್ಳಿಯ ಸಂಬಂಧವಿದೆ. ಕನ್ನಡ ಸಂಸ್ಕೃತಿಯ ಜೀವಂತಿಕೆಯನ್ನು ಮುಂದಿನ ತಲೆಮಾರಿಗೆ ತಲುಪಿಸಬೇಕಾದ ಜವಾಬ್ದಾರಿ ಪ್ರತಿ ಕನ್ನಡಿಗರದಾಗಿದೆ. ಸಾಮಾನ್ಯ ವ್ಯಕ್ತಿಯೊಬ್ಬ ಅಸಾಮಾನ್ಯವಾಗಿ ಕನ್ನಡಪರ ಹೋರಾಟಕ್ಕೆ ಶಕ್ತಿ ತುಂಬಿದರು. ಸಂದಿಗ್ಧ ಕಾಲದಲ್ಲಿ ನಾಡ ಸೇವೆಗೆ ತಮ್ಮ ಬದುಕನ್ನು ಮುಡಿಪಿಟ್ಟು ಹುತಾತ್ಮರಾದ ರಂಜಾನ್ ಸಾಬ್ ಅವರನ್ನು ಕನ್ನಡಿಗರು ಸದಾ ಸ್ಮರಿಸಬೇಕೆಂದರು. ಮುಖ್ಯ ಅತಿಥಿಯಾಗಿದ್ದ GK foundation ಅಧ್ಯಕ್ಷ ವಕೀಲರಾದ ಜೋಳದರಾಶಿ ತಿಮ್ಮಪ್ಪ ಮಾತನಾಡಿ, ಯುವ ತಲೆಮಾರು ನಮ್ಮ ನಾಡು ನುಡಿಯ ಬಗ್ಗೆ ಹೆಚ್ಚು ತಿಳಿಯಬೇಕು. ಇಂದಿನ ಕನ್ನಡಿಗರ ಸಾಹಸ ಶೌರ್ಯದ ಚರಿತ್ರೆಯನ್ನು ಅರಿತುಕೊಂಡು ಕನ್ನಡ ಭಾಷಾಭಿಮಾನ ಬೆಳೆಸಿಕೊಳ್ಳಬೇಕು. ಇಂದು ಪಾಲಕರು ಮಕ್ಕಳ ಮೇಲೆ ಇಂಗ್ಲಿಷ್ ಭಾಷೆಯನ್ನು ಹೇರುವ ಮೂಲಕ ಮಕ್ಕಳ ಮನಸ್ಸಿನಿಂದ ಕನ್ನಡತನವನ್ನು ದೂರ ಮಾಡುತ್ತಿದ್ದಾರೆಂದು ವಿಷಾದಿಸಿದರು. ಮಹಾನಗರ ಪಾಲಿಕೆಯ ಸಭಾನಾಯಕರಾದ ಗಾದಪ್ಪ ಮಾತನಾಡಿ, ಒಳ್ಳೆಯ ಪುಸ್ತಕಗಳು ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ರೂಪಿಸುತ್ತವೆ. ಇಂಥ ನಮ್ಮ ಭಾಷೆಯ ಮೇಲೆ ಪ್ರೀತಿ ಹೆಚ್ಚಿಸುವ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕೆಂದು ತಿಳಿಸಿದರು. ವಕೀಲರು ಚಿಂತಕರೂ ಆದ ಬಾದಾಮಿ ಶಿವಲಿಂಗ ನಾಯಕ್ ಮಾತನಾಡಿ, ನೇಪಥ್ಯದಲ್ಲಿದ್ದ ಹೋರಾಟಗಾರನ ವಿವರಗಳನ್ನು ಸಂಕ್ಷಿಪ್ತವಾಗಿ ಕಟ್ಟಿಕೊಡುವ ಈ ಕೃತಿಯು ವಿದ್ಯಾರ್ಥಿಗಳಿಗೆ ಬಹು ಉಪಯುಕ್ತವಾಗಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಅಶ್ವರಾಮ್ ಅವರು, ಕನ್ನಡ ಭಾಷೆಯನ್ನು ಬೆಳೆಸಲು ಅನೇಕ ಅಲೆಮಾರಿ ಸಮುದಾಯಗಳ ಕೊಡುಗೆ ಬಹಳಷ್ಟಿದೆ. ಅಂಥವರ ಬಗ್ಗೆಯೂ ಕನ್ನಡಿಗರ ಗಮನ ಸೆಳೆಯಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಕಥೆಗಾರ ವೀರೇಂದ್ರ ರಾವ್ಯಾಳ್, ನಟ ಬಸವರಾಜ್ ಜೋಳದರಾಶಿ, IM Mahesh ಸೇರಿದಂತೆ ಇತರರು ಇದ್ದರು.
ಪ್ರಶಿಕ್ಷಣಾರ್ಥಿ ಶಾರದಾ ಕಾರ್ಯಕ್ರಮ ನಿರೂಪಿಸಿದರು. ಅಧ್ಯಾಪಕ ಆಲಂ ಬಾಷಾ ವಂದಿಸಿದರು.
ಕಳಿಸ್ತೀವಿ, ಅದು ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ. ಆದರೆ ಈ ಪುಸ್ತಕ ಹಂಚುವ ಮೂಲಕ ಆ ಪುಸ್ತಕದಲ್ಲಿ 50 ಪ್ರಶ್ನೆಯನ್ನು ನಿಮಗೆ ಕೊಟ್ಟು ಮತ್ತೆ ಆ ಬಹುಮಾನ ವಿತರಣೆ ಮಾಡಿ, ಅಂದರೆ ಈ ಪುಸ್ತಕ ಏನು ಕೊಟ್ಟಿರ್ತೀವಿ ಅದು ನಿಮ್ಮ ಜ್ಞಾನಕ್ಕೆ ಹೋಗ್ಬೇಕು, ಅದು ನೀವು ಮುಂದೆ ಹೇಳ್ಬೇಕು. ಅಂದರೆ ಒಂದು ಅದನ್ನು ಮುಂದೆ ಫಾಲೋಅಪ್ ಮಾಡೋದಿಲ್ಲ, ಅದು ಒಂದು ಭಾಳ ಇಷ್ಟವಾದ ನನಗೆ. ನಾನು ಕಾರ್ಯಕ್ರಮ ಭಾಳ ಹೋಗ್ತಿರ್ತೀನಿ, ಇಂಥ ಒಂದು ಫಾಲೋಅಪ್ ಮಾಡಿ ನಿಮ್ಮಲ್ಲಿ ಅದನ್ನು ಹೆಚ್ಚಿಸುವಂಥ ಇದು ಮಾಡಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ನಾನು ಕಲ್ಮಠಣ್ಣಗೆ ಅಭಿನಂದನೆ ಸಲ್ಲಿಸ್ತೇನೆ. ಸೊ ಇಂಥ ಕಾರ್ಯಕ್ರಮಗಳಿಗೆ ನಿಮಗೆ ನಾವು ಬೆನ್ನೆಲುಬಾಗಿ, ಸೊ ನಾವು ಒಬ್ಬೊಬ್ಬರಲ್ಲೇ ಒಂದು ಕಲೆ ಇರುತ್ತೆ, ಅದಕ್ಕೆ ನಾವು ಬಳ್ಳಾರಿಯವರಾಗಿ ಕನ್ನಡ ಅಭಿಮಾನಿಗಳಾಗಿ ತಮಗೆ ಸದಾ ಇಂಥ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಅಂತ ಹೇಳ್ತಾ.
ಕಿಡ್ನಾಪ್ ಮಾಡ್ಕೊಂಡ್ ಬಂದ್ಬಿಟ್ಟು ಒಂದು ಗೋದಾಮಿನಲ್ಲಿ ಬಂಧಿಸಿಡ್ತಾರೆ ಅವ್ರನ್ನ. ಆ ಬಂಧಿಸಿಟ್ಟಾಗ ಆ ಬಂಧನಕ್ಕೆ ಒಳಗಾದಂತ ವ್ಯಕ್ತಿಯ ಗೃಹಸ್ಥರು, ಮನೆಯ ಹೆಣ್ಮಕ್ಳು ಮಕ್ಕಳು ಏನಿದಾರೆ, ಅವಾಗ ಅರಗಿಂಡೋಣಿ ಚನ್ನಬಸಗೌಡರ ಹತ್ರ ಹೋಗಿ ಇದು ಈಗ ಹಿಂಗೀಗಾಗಿದೆ ಅಂತ ಹೇಳಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಆ ಕಂಪ್ಲೇಂಟ್ ಲಾಡ್ಜ್ ಮಾಡಿದಾಗ ಅರಗಿಂಡೋಣಿ ಚನ್ನಬಸಗೌಡರು ಏನ್ ಹೇಳ್ತಾರೆ, ಅಲ್ಲಿ ಮುಳ್ಳೂರು ಗಂಗಪ್ಪನ ಹತ್ರ ಹೋಗಿ ತಮ್ಮ ಜನರನ್ನು ಕಳಿಸ್ತಾರೆ. ಕಳಿಸಿ ಅದು ಬಾಕಿ ಪಟ್ಟಿ ಎಷ್ಟೈತೆ ತಗೊಂಬ ಅಂತ ಕಳಿಸ್ತಾರೆ. 5 ಲಕ್ಷ ಚಿಲ್ಲರೆ ಅವತ್ತಿಗೆ 1956 5 ಲಕ್ಷ ಚಿಲ್ಲರೆಯನ್ನ ಇವರು ಬಾಕಿ ಕಟ್ಟಿ ಆ 20 ಜನರನ್ನು ಬಿಡಿಸ್ಕೊಂಡು ಅದೇ ತೇರ್ ಬಜಾರಲ್ಲಿ 3.5 ತಾಸು, ಸುಮಾರು 3.5 ತಾಸು ದೊಡ್ಡವಾದ ಮೆರವಣಿಗೆ ಮಾಡ್ತಾರೆ. ಇದು ಚರಿತ್ರೆಯಲ್ಲಿ ದಾಖಲೆ ಆಗ್ಬೇಕು. ಇದು ಇಂಥವು ಅನೇಕ ಸಂಗತಿಗಳಿದ್ದಾವೆ. ಹಾಗಾಗಿ ನಾವು ಬಳ್ಳಾರಿಗರಾಗಿರೋದ್ರಿಂದ ನಮ್ಮ ನೆಲದ ಚರಿತ್ರೆಯನ್ನ ನಾವು ಅರಿತುಕೊಳ್ಳದೆ, ನಮ್ಮ ಮಕ್ಕಳಿಗೆ ಅದನ್ನು ದಾಟಿಸದೆ, ನಾವು ಕನ್ನಡಿಗರಾಗಿ ಉಳಿಲಿಕ್ಕೆ, ನಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಳ್ಳೋಕೆ, ನಮ್ಮ ಅಸ್ಮಿತೆಯನ್ನ ಪ್ರಚುರಪಡಿಸ್ಕೊಳ್ಳೋಕೆ ಎಲ್ಲರೂ ಮನಸ್ಸು ಮಾಡ್ಬೇಕು. ಇಲ್ಲಿ 50-60 ವರ್ಷದಿಂದ ವಲಸೆ ಬಂದು ಇಲ್ಲಿ ಜೀವನ ಮಾಡಿದ್ದಾರೆ, ಇಲ್ಲಿ ಅನ್ನ ತಿಂತಿದ್ದಾರೆ, ಇಲ್ಲಿ ಬದುಕು ಕಟ್ಕೊಂಡಿದ್ದಾರೆ. ಅವ್ರಿಗೂ ನೆಟ್ಟಿಗೆ ಕನ್ನಡ ಮಾತಾಡೋಕೆ ಬರಲ್ಲ. ಇದು ದುರಂತ ಇದು. ಆದ್ರೆ ಏನ್ ಹೇಳುತ್ತೆ ಅಂತಂದ್ರೆ, ಯಾವುದೇ ಭಾಷೆ ಇರಲಿ, ನೀವು ಎಲ್ಲೇ ಜಾಗಕ್ಕೆ ಹೋಗ್ತಿರೋ ಆ ಭಾಷೆಯನ್ನು ಬೆರೆತು, ಆ ಸಂಸ್ಕೃತಿಯೊಡನೆ ಬೆರೆತು ನೀವು ಜೀವನ ಮಾಡ್ಬೇಕನ್ನೋದು ಸಿದ್ಧಾಂತ. ಅದು ಅದನ್ನ ಎಲ್ಲರೂ ಪಾಲಿಸ್ಬೇಕು. ಈಗ ನಾವು ಸಪೋಸ್ ಉತ್ತರ ಭಾರತಕ್ಕೆ ಹೋದ್ರೆ ಅಲ್ಲಿ ಕನ್ನಡ ಮಾತಾಡೋದು.
ಪ್ರಾಂಗಣದಲ್ಲಿ ಬಸವಾದಿ ಶರಣರು ಎಲ್ಲಿ ವಚನ ರಚನೆ ಮಾಡಿದ್ರು? ಅದು ಕಲ್ಯಾಣ ಕರ್ನಾಟಕದ ಭಾಗವಾಗಿರ್ತಕ್ಕಂಥ ಬಸವ ಕಲ್ಯಾಣದಲ್ಲಿ. ಕೀರ್ತನಕಾರರು ತಮ್ಮ ಕೀರ್ತನೆಗಳನ್ನ ಎಲ್ಲಿ ರಚನೆ ಮಾಡಿದ್ರು? ಅದು ವಿಜಯನಗರದ ಅರಸರ ಕಾಲದಿಂದ ಮೊದಲುಗೊಂಡು ರಾಯಚೂರು ಜಿಲ್ಲೆಯಲ್ಲಿ, ಹೌದಲ್ವಾ? ರಾಯಚೂರು ಜಿಲ್ಲೆಯನ್ನ ನಾವು ಕೀರ್ತನೆಗಳ ತವರೂರು ಅಂತ ಕರಿತೀವಿ ನಾವು, ಹೌದಲ್ವಾ? ದಾಸರ ತೂಗು ತೊಟ್ಟಿಲು ಅಂತ ಕರಿತೀವಿ. ಇಷ್ಟೆಲ್ಲ ಸಾಹಿತ್ಯವನ್ನ ಮೊಟ್ಟ ಮೊದಲ ಕನ್ನಡ ಕೃತಿ ಹುಟ್ಟಿರ್ತಕ್ಕಂಥದ್ದು ಎಲ್ಲಿ? ಮಾನ್ಯಕೇಟದಲ್ಲಿ. ಎಲ್ಲಿದೆ ಅದು? ಕಲಬುರಗಿ ಜಿಲ್ಲೆಯಲ್ಲಿದೆ, ಹೌದಲ್ಲ? ಮಳಖೇಡ ಅಂತ ಇವತ್ತು ನಾವು ಕರಿತೀವಿ, ಹೌದಲ್ವಾ? ಅಮೋಘ ವರ್ಷ ನೃಪತುಂಗ ರಾಜರು ಏನು ಇಲ್ಲೆಲ್ಲ ಇಲ್ಲಿಂದ ಎಲ್ಲೋರದವರೆಗೆ ಗುಹಾಂತರ ದೇವಾಲಯಗಳನ್ನೆಲ್ಲ ಇಡೀ ಉತ್ತರ ಭಾರತದವರೆಗೆ ತಮ್ಮ ರಾಜ್ಯವನ್ನು ಹಬ್ಬಿಸಿರ್ತಕ್ಕಂಥ ಒಂದು ಕೀರ್ತಿ ಯಾರಿಗಿದೆ? ಉತ್ತರ ಕರ್ನಾಟಕದವರಿಗಿದೆ. ಎರಡನೇ ಪುಲಕೇಶಿ ಏನು ದಕ್ಷಿಣ ಉತ್ತರ ಭಾಗದಲ್ಲಿರ್ತಕ್ಕಂಥ ಹರ್ಷವರ್ಧನನ್ನ ಸೋಲಿಸಿ ತನ್ನ ಪರಾಕ್ರಮವನ್ನ, ತಮ್ಮ ಕೀರ್ತಿಯನ್ನ ಹೆಚ್ಚು ಮಾಡಿಕೊಂಡಿರ್ತಕ್ಕಂಥ ಒಬ್ಬ ದೊಡ್ಡ ಅರಸ ಎಲ್ಲಿ ಆಳಿದಾತ? ಬಾದಾಮಿಯಲ್ಲಿ, ಅದಲ್ವಾ? ಹೀಗೆ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ದು ಕನ್ನಡ ಸಂಸ್ಕೃತಿಯ ನೆಲೆವೀಡು. ಇಂತಹ ಭಾಗವನ್ನ ಏಕೀಕರಣದ ಸಂದರ್ಭದಲ್ಲಿ ಮೈಸೂರು ರಾಜ್ಯಕ್ಕೆ ಸೇರ್ಪಡೆ ಆಗಬಾರದು ಅಂತ ನನ್ನ ಯಾವ ನಾಲಿಗೆಯಿಂದ ನುಡಿಯಿಲ್ಲ ಅಂತ ಕೆಂಗಲ್ ಹನುಮಂತಯ್ಯನವರು ಅವತ್ತು ಹೇಳ್ತಾರೆ. ಯಾಕೆ ಅವತ್ತು ವಿಜಯೋತ್ಸವ ಮಹತ್ವ ಆಗಿತ್ತು ಅಂದ್ರೆ ಈ ಕಾರಣಕ್ಕೆ ಹೇಳಿದೆ ನಾನು. ಇಷ್ಟೆಲ್ಲ ಮಾತಾಡಿದ ಮೇಲೆ ಯಾರು ವಿರೋಧ ಮಾಡಲಿಲ್ಲ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾತನಾಡಿದ ಮೇಲೆ ಯಾರು ವಿರೋಧ ಮಾಡಲಿಲ್ಲ. ಹೀಗೆ ಒಂದು ಕಾರಣಕ್ಕಾಗಿ ಅವತ್ತಿನ ಸಂದರ್ಭದಲ್ಲಿ ಬೆಳಕು ಹರಿಯೋದ್ರೊಳಗೆ.
ಜೋರಾಗಿ ಕ್ಲಾಪ್ಸ್ ಹಾಕ್ರಿ.
ಅಭಿಮಾನ. ನಿಂತ್ಕೊ. ಆಮೇಲೆ ನೋಡು. ಉಪ್ಪಿಟ್ಟು ಪಲಾವ್.